Sandur ತಾಲೂಕಿನ ಕೆಲವು ನ್ಯಾಯಬೆಲೆ ಅಂಗಡಿಗಳಲ್ಲಿ ಬಡ ಕಾರ್ಡುದಾರರಿಗೆ ಕಳಪೆ ಗುಣಮಟ್ಟದ ಜೋಳ ವಿತರಿಸಲಾಗುತ್ತಿದ್ದು, ಇದರಿಂದ ಸಾರ್ವಜನಿಕರಲ್ಲಿ ತೀವ್ರ ಅಸಮಾಧಾನ ಉಂಟಾಗಿದೆ. ಪಡಿತರದಲ್ಲಿ ವಿತರಿಸಲಾಗುತ್ತಿರುವ ಜೋಳದಲ್ಲಿ ಕಸ, ಕಡ್ಡಿ, ಹುಳು ಮತ್ತು ಹೊಟ್ಟು ಕಂಡುಬರುತ್ತಿದ್ದು, ಈ ಆಹಾರವು ಆರೋಗ್ಯಕ್ಕೆ ಹಾನಿಕಾರಕ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ನ್ಯಾಯಬೆಲೆ ಅಂಗಡಿಗಳ ಅವ್ಯವಹಾರ Sandur ಪಟ್ಟಣದ ಹದಿಮೂರು ಮತ್ತು ಹದಿನಾಲ್ಕನೇ ವಾರ್ಡುಗಳಲ್ಲಿ ಇರುವ ಅರವತ್ತೊಂದು ನಂಬರಿನ ನ್ಯಾಯಬೆಲೆ ಅಂಗಡಿಗಳಲ್ಲಿ ಬಡವರಿಗೆ ತಿನ್ನಲು ಯೋಗ್ಯವಲ್ಲದ ಕಳಪೆ ಜೋಳ ವಿತರಣೆ ಮಾಡಲಾಗುತ್ತಿದೆ ಎಂಬ ಆರೋಪ ಕೇಳಿ ಬಂದಿದೆ. ಜೋಳದ ಚೀಲಗಳಲ್ಲಿ ಕಸ, ಕಡ್ಡಿ ಮತ್ತು ಹುಳುಗಳನ್ನು ಕಂಡು ಹಲವಾರು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಗುಣಮಟ್ಟದ ಜೋಳವನ್ನ ತಿಂದು ಆರೋಗ್ಯ ಸಮಸ್ಯೆ ಉಂಟಾದರೆ ಯಾರು ಹೊಣೆ ಹೊರುತ್ತಾರೆ ಎಂಬ ಎಂದು ಪ್ರಶ್ನಿಸಿದ ಬಡ ಮಹಿಳೆಯರು, ಸರ್ಕಾರ ನೀಡಿದ ಈ ಕಳಪೆ ಜೋಳ ತಿಂದರೆ ಆಸ್ಪತ್ರೆ ಸೇರುವುದು ಗ್ಯಾರಂಟಿ ಎಂದು ಕಿಡಿಕಾರಿದ್ದಾರೆ. ಇದು ಬಡವರಿಗಾಗಿ ನೀಡಲಾದ ಗ್ಯಾರಂಟಿ ಅಲ್ಲ, ಅಸಹ್ಯಕರ ವರ್ತನೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾರ್ವಜನಿಕರು ಈ ಬಗ್ಗೆ ಆಹಾರ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕಿಸಿದಾಗ ಸರ್ಕಾರ ಏನು ಪೂರೈಸುತ್ತದೆಯೋ ಅದನ್ನೇ ನಾವು ವಿತರಿಸುತ್ತೇವೆ ಎಂದು ನೈತಿಕ ಹೊಣೆ ವಹಿಸುವುದಿಲ್ಲವೆಂಬ ರೀತಿಯಲ್ಲಿ ಉತ್ತರ ನೀಡಲಾಗಿದೆ. ಕಳಪೆ ಗುಣಮಟ್ಟದ ಜೋಳವನ್ನ ವಿತರಣೆ ಮಾಡುವ ಪ್ರಕ್ರಿಯೆಯನ್ನು ತಕ್ಷಣವೇ ನಿಲ್ಲಿಸಿ ಗುಣಮಟ್ಟದ ಜೋಳವನ್ನ ವಿತರಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಜಿಲ್ಲಾಡಳಿತ ಮತ್ತು ಆಹಾರ ಇಲಾಖೆಯು ತಕ್ಷಣವೇ ತನಿಖೆ ನಡೆಸಿ ಕಳಪೆ ಜೋಳವನ್ನ ವಾಪಸ್ ಪಡೆದು ಸಮರ್ಪಕ ಗುಣಮಟ್ಟದ ಆಹಾರ ವಿತರಿಸಬೇಕೆಂಬ ಒತ್ತಾಯ ಕೇಳಿಬಂದಿದೆ.
ಅಲ್ಲಲ್ಲ, ನೀವು ಕಳಿಸ್ತೀರ ಅನ್ನೋ ಗೊತ್ತಿಲ್ಲ, ಬಟ್ ಒಂದು
ಕಳಿಸ್ಬಿಡ್ತೀವಿ ನೋಡಿ ಇವಾಗ. ಕಳಿಸ್ಬಿಡ್ತೀವಿ ನಾವು, ಬಿಟ್ಬಿಡ್ತಿಲ್ಲ ನಾವು ಯಾವುದು ಸ್ಟಾಕ್ ಮಾಡಲ್ಲ ನಾವು.
ಅಲ್ಲ ಸರ್, ನೀವು ಸ್ಟಾಕ್ ಮಾಡಲ್ಲ, ಇದು ಇದು ಸ್ಟಾಕ್ ಇಲ್ಲ ಸರ್ ನಿಮ್ಗೆ.
ತಿಂಗಳಿಗೆ ಒಂದು ತಿಂಗಳಿಗೆ ಜೋಳ ಎಲ್ಲ ಈ ರೀತಿ ಆಗಕ್ಕೆ ಸಾಧ್ಯನೇ ಇಲ್ಲ.
ಆ ಥರ ಬಂದ್ರೆ ನೋಡ್ರಿ, ನೀವು ಮಂತ್ಲಿ ಮಂತ್ಲಿ ತರಿಸ್ಕೊಡ್ತೀರಾ?
ಜೋಳ ಎಲ್ಲ ಈ ರೀತಿ ಆಗಕ್ಕೆ ಸಾಧ್ಯ ಇಲ್ಲ, ನಮ್ಗೆ ಗೊತ್ತಿದೆ. ನಾವು ಕೆರ್ಚಿಲಿ ಇಟ್ಕೊಂಡು ಕೆಲಸ ಬದುಕಿರೋದು. ಅದು ಅಗೆವಕ್ಕೆ ಹಾಕಿದ್ವಿ ಸರ್, ಅಗೆವಕ್ಕೆ ಹಾಕಿದ್ರು ನಿಮ್ಗೆ ಆಗಲ್ಲ.
ನೋಡಿ, ಇದೆಲ್ಲ ಬೂದ್ ಚೀಲಗಳ ಮೇಲೆನೆ ಬೂಜ್ ಬಂದ್ಬಿಟ್ಟವು ಇವೆಲ್ಲ.
ಹ್ಞೂ
ಇವು ಇವು ಮೊನ್ನೆ ರೀಸೆಂಟ್ದಲ್ಲ ಇದು.
ಸರ್, ಒಂದು ನಿಮಿಷ ಸರ್. ಇಲ್ಲಣ್ಣ, ಅಗೆವಕ್ಕೆ ಹಾಕಿದ್ರು ನಿಮ್ಗೆ.
ಕ್ಯಾಮ್ರಾ ಡೌನ್ ಮಾಡಿ ಇನ್ನೂ ಸ್ವಲ್ಪ.
ವಿಸಿಟ್ ಕೊಟ್ಟು ಯಾವ ಕಳಪೆ ಮಟ್ಟದಿದೆ ಅದೆಲ್ಲ ಎಕ್ಸ್ಚೇಂಜ್ ಮಾಡಿಸಿ ಸರ್.
ತಡಿ ಸರ್, ತಡಿ, ಒಂದು ನಿಮಿಷ. ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಅದನ್ನು ನೀಟಾಗಿ ನಿಮ್ಮ ಸೇಫರ್ ಸೈಡ್ ಏನು ಹೇಳ್ಬೇಕು ಅದನ್ನ ಹೇಳಿ.
ಹಾಂ, ವಾಪಸ್ ಕಳಿಸೋ ವ್ಯವಸ್ಥೆ ಮಾಡ್ತೀವಿ ಸರ್. ಹಾಂ ಸರ್.
ರೆಡಿ.
ಸರಿ ಸರ್, ಓಕೆ.
ಅದೇನು ತಪ್ಪಿದೆ ಸಾಹೇಬ್ರ ಗಮನಕ್ಕೆ ತಂದು ಇದು ಮಾಡ್ತೀವಿ ಸರ್.
ಹೇಳಿ ಸರ್.
ಈಗಾಗಲೇ ಯಾವುದು ಕಳಪೆ ಮಟ್ಟದ ಆಹಾರ ಇದೆ ಅದನ್ನು ವಾಪಸ್ ಕಳಿಸಿ, ಅದನ್ನು ನಾವು ಸಾಹೇಬ್ರ ಗಮನಕ್ಕೆ ತಂದು ಚೇಂಜ್ ಮಾಡಿಸಿ ಕೊಡ್ತೀವಿ ಸರ್. ಎಲ್ಲಿ ತಪ್ಪಾಗಿದೆ ಸಾಹೇಬ್ರ ಗಮನಕ್ಕೆ ತರ್ತೀವಿ ಸರ್.
ಈಗ ತಾವು ನೋಡಿದ್ರಿ ಸರ್, ನ್ಯಾಯಬೆಲೆ ಅರವತ್ತೊಂದರಲ್ಲಿ ಈ ಏನು ಪಡಿತರ ಚೀಟಿ ಇವರಿಗೆ ಆಹಾರ ವಿತರಣೆ ಮಾತಾಡಿದ್ರ ಅದರಲ್ಲಿ ಹುಳುಗಳು ಮತ್ತು ಬೂಜು ಕಟ್ಟಿರ್ತಕ್ಕಂಥ ಆಹಾರ ಇತ್ತು.
ಹಾಂ ಸರ್. ಹಾಂ ಸರ್. ಹಾಂ
ಇದಕ್ಕೆ ಏನು ಹೇಳ್ತೀರಿ?
ಸರ್, ಕೆಲವೊಂದು ಚೀಲಗಳು ಆ ಥರ ಬಂದಿದ್ದಾವೆ, ಅದನ್ನು ರಿಪ್ಲೇಸ್ ಮಾಡೋಕ್ಕೆ ಹೇಳಿದ್ದೀವಿ ಸರ್. ಈಗ ರಿಪ್ಲೇಸ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅಂಥವಕ್ಕೆ ಯಾವುದೋ ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಂತ ಹೇಳಿದ್ದೀವಿ ಸರ್.
ಯಾವಾಗ ಹೇಳಿದ್ರಿ ಸರ್?
ನಿನ್ನೆ ಹೇಳಿದ್ದೀವಿ ಸರ್, ಒಂದು ಗಮನಕ್ಕೆ ಬಂದ ಕೂಡಲೇ ಹೇಳಿದ್ದೀವಿ ಸರ್. ಗೋಡನ್ ಮ್ಯಾನೇಜರ್ ಹತ್ರನೂ ಮಾತಾಡಿದ್ದೀನಿ, ವಾಪಸ್ ತೊಗೋತೀನಿ ಅಂತ ಹೇಳಿದ್ದಾರೆ ಸರ್, ಬೇರೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಮತ್ತು ಇವತ್ತು ಆ ಹಂಚಿಕೆ ಮಾಡೋಕೆ ಹಂಗೆ ಇಟ್ಟಿದ್ದಾರಲ್ಲ ಸರ್, ನೀವು ಹೇಳಿದ್ರ ಸತಿ ಹಂಗೆ ಇಟ್ಟಿದ್ದಾರೆ.
ಅದೇ ಕಟ್ಟಿಟ್ಟಿದ್ದೀನಿ ಸರ್, ತೊಗೊಂಡು ಹೋಗ್ತೀನಿ ಅಂತಂದ್ರು ಅವರು.
ಯಾವಾಗ ಕಳಿಸ್ಕೊಡ್ತೀರ ಅದನ್ನು?
ಇವತ್ತು ಕಳಿಸ್ಕೊಡ್ತೀನಿ ಸರ್.
ಈಗ ಈಗ ಹಂಚಿಕೆ ಮಾಡಿರೋದು ಏನು ಮಾಡ್ತೀರಿ?
ವಾಪಸ್ ತಂದು ಕೊಟ್ಟರೆ ತೊಗೊತೀವಿ ಸರ್.
ಏನು ಹೇಳಿ?
ವಾಪಸ್ ಕೊಟ್ಟರೆ ತೊಗೊಂತೀವಿ.
ಯಾರು ವಾಪಸ್ ಕೊಡ್ಬೇಕು?
ಚೆನ್ನಾಗಿರೋದೇ ಹಾಕ್ತೀವಿ ಸರ್, ಹಂಗಿದ್ರೆ ಕಟ್ಟಿಡ್ತೀವಿ ಅಂತ ನಿನ್ನೆ ಹೇಳಿದ್ದಾರೆ ಸರ್ ಅವರು. ಕಟ್ಟಿಡ ಅಂತ ಹೇಳಿದ್ದೀನಿ ಸರ್. ಈಗ ಬೇರೆ ಕೊಡ್ತೀನಿ ಅಂತ, ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ ಸರ್.
ಈಗ ಹುಳ ಬಿದ್ದಿರೋದು ಮತ್ತು ಬೂಜು ಬಂದಿರೋದು ಆಲ್ರೆಡಿ ಹಂಚಿಕೆ ಮಾಡಿದ್ದಾರೆ ಸರ್, ಅದಕ್ಕೆ ಏನು ಹೇಳ್ತೀರಿ
ಅಂಥವು ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಂತ ಹೇಳಿದ್ದೀವಿ ಸರ್ ಈಗ.
ಸರ್?
ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಮಾಡಿರೋದ್ರ ಕತೆ ಏನು ಸರ್? ಈಗ ಫಲ ಈಗ ಫಲಾನುಭವಿಗಳು ಅದನ್ನ ತಗೊಂಡು ಪ್ರಶ್ನೆ ಮಾಡಕ್ಕೆ ಹೋದ್ರೆ ನ್ಯಾಯಬೆಲೆ ಅಂಗಡಿ ವಿತರಕರು ಉದ್ದಟತನದ ಆ, ಪರಮಾವಧಿ ರೀತಿ ಆ, ಗ್ರಾಹಕರ ಜೊತೆ ವರ್ತನೆ ಮಾಡ್ತಾ ಇದ್ದಾರೆ.
ಹೇಳ್ಬಾರ್ದು, ತಪ್ಪು ಸರ್, ಅದು ತಪ್ಪು, ಮಾತಾಡಬಾರ್ದು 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 ಸರ್.
ಅವ್ರ ಮೇಲೆ ಏನು ಶಿಸ್ತು ಕ್ರಮ ತಗೊಳುತ್ತೆ ಸರ್?
ನಾನು ವಿಚಾರಣೆ ಮಾಡಿ ಇದು ಮಾಡ್ತೀನಿ.
ಅಲ್ಲ ಸರ್, ಟೋಕನ್ಗೆ ಹತ್ತು ರೂಪಾಯಿ ತೊಗೋಬೇಕಂತ ಏನಾದ್ರು ಸರ್ಕಾರದ ಗೈಡ್ಲೈನ್ಸ್ ಇದೆಯಾ?
ಇಲ್ಲ ಇಲ್ಲ, ತಗೋ ಯಾವುದೇ ಗೈಡ್ಲೈನ್ಸ್ ಇಲ್ಲ ಸರ್, ಯಾವುದೇ ಗೈಡ್ಲೈನ್ಸ್ ಇಲ್ಲ.
ಮತ್ತು ಯಾಕೆ ಸರ್ ತೊಗೊತಾರೆ ಅವರು?
ತಪ್ಪು ಸರ್, ತೊಗೋಬಾರ್ದು ಅದು.
ಅದಕ್ಕೆ ನೀವೇನಾದರೂ ಕಡಿವಾಣ ಹಾಕಿದ್ದೀರ ಅವ್ರಿಗೆ?
ಹಾಂ, ಕಡಿವಾಣ ಹಾಕಿದ್ದೀವಿ ಸರ್, ಈಗಾಗಲೇ ಹೇಳಿದ್ವಿ ಸರ್ ಅವ್ರಿಗೆ.
ಪ್ರತಿಯೊಬ್ಬರು ಮಾಡ್ತಾರೆ, ಪ್ರತಿಯೊಬ್ಬರು ನಿರ್ಭಯವಾಗಿ ತೊಗೊಂತಾರೆ ಅವರು, ತೊಗೊಳ್ತೀವಿ ಅಂತಾರೆ ಅವರು.
ಚೆಕ್ ಮಾಡಿ ಸರ್, ಚೆಕ್ ಇಲ್ಲ ಚೆಕ್ ಮಾಡ್ತೀವಿ ಸರ್, ಚೆಕ್ ಮಾಡ್ತೀವಿ ಸರ್, ಚೆಕ್.
ಕೊಡದೆ ಹೋದ್ರೆ ಕೂಡ ಕೊಡ್ರಿ ಅಂತ ಕೇಳ್ತಾರೆ ಅವರು.
ಈಗ
ಕೊಡಲೇಬೇಕಂತೇಳಿ ಆರ್ಡ್ರ್ ಮಾಡ್ತಿದ್ದಾರೆ, ಹತ್ತು ರೂಪಾಯಿ ಕೊಡಲೇಬೇಕು, ಇಲ್ಲಾಂದರೆ ತಂದು ತಗೊಳಲ್ಲ ಅನ್ನೋ ಒಂದು ಇದು ಹೇಳ್ತಿದ್ದಾರೆ.
ಏ ಆ ಥರ ಇಲ್ಲಿ ಇಲ್ಲಿ ಕಾನೂನು ಇಲ್ಲ ಸರ್, ಯಾವುದೇ ರೀತಿ ಕಾನೂನು ಇಲ್ಲ ಸರ್. ಇಲ್ಲ ಇಲ್ಲ, ಫ್ರೀಯಾಗಿ ಫ್ರೀ ಆಫ್ ಇದರಲ್ಲೇ
ಇಲ್ಲೇ ಒಂದೇ ಅಂತಲ್ಲ, ಇಡೀ ಹಳ್ಳಿ ಭಾಗದಲ್ಲಿ ಕೂಡ ಮತ್ತು ಸಂಡೂರು ಕೂಡ ಅದನ್ನೇ ನಡೀತಾ ಇದೆ.
ಫ್ರೀ ಆಫ್ ಇದರಲ್ಲೇ ಫ್ರೀ ಆಫ್ ಕಾಸ್ಟಲ್ಲಿ ತಗೊಂತೀವಿ ಸರ್, ಯಾರಿಗೂ ಒಂದು ರೂಪಾಯಿ ತೊಗೊಳಂಗಿಲ್ಲ ಸರ್.
ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳ ಕನಸಿನ ಯೋಜನೆ ಇದು.
ಹೌದು ಸರ್,
ಇದಕ್ಕೆ ಬಡವರು ಉಪವಾಸ ಇರಬಾರ್ದು ಅಂತಕ್ಕಂಥ ಕಾರಣ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಬಿ ಪಿ ಎಲ್ ಕಾರ್ಡ್ದಾರರಿಗೆ ಮುಟ್ಬೇಕಂಥದ್ದು ಮಾಡಿದರು.
ಹಂಡ್ರೆಡ್ ಪರ್ಸೆಂಟ್ ಸರ್.
ಈಗ ಹುಳ ಇರೋಂಥ ಇರೋಂಥದ್ದು ಸರಬರಾಜು ಮಾಡಿದ್ರೆ ಅವ್ರ ಆರೋಗ್ಯ ಮೇಲೆ ಎಷ್ಟು ಪರಿಣಾಮ ಬೀರ್ತದೆ, ಅದಕ್ಕೆ ಜವಾಬ್ದಾರರು ಯಾರು?
ತಪ್ಪಾಗುತ್ತೆ.
ನಿಮ್ಮ ಮಾತಲ್ಲಿ ಹೇಳ್ತೀರಿ ಸರ್, ಅದಕ್ಕೆ ಹೊಣೆ ಯಾರು
ನಿನ್ನೆ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಸರ್, ಅಂಗಡಿಯವರಿಗೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಯಾವುದೇ ಮಾಲ್ ಸರಿಯಾಗಿ ಇಲ್ಲ ಅಂತಂದರೆ ವಾಪಸ್ ಕೊಟ್ಟರೆ ಅಂತ ಹೇಳಿದ್ದೀವಿ ಸರ್ ಈಗಾಗಲೇ.
ಇಲ್ಲ ಸರ್, ಗೋಡನ್ ಬಿಡೋದಕ್ಕಿಂತ ಮುಂಚೆ ಇದನ್ನೆಲ್ಲ ಚೆಕ್ ಮಾಡಿಬಿಟ್ಟೆ ಕಳಿಸ್ಬೇಕು.
ಹಾಂ ಸರ್.
ಎಲ್ಲ ಒಂದು ಕಡೆ ಅಲ್ಲಿ ಇಲಾಖೆ ಎಡವಿದೆಯಾ ಅಂತ.
ಇಲ್ಲ, ಆ ಥರ ಏನಿಲ್ಲ ಸರ್.
ಮತ್ತೀಗ ಆಗಿದೆಯಲ್ಲ ಸರ್, ಈಗ ಈಗ ನಿಮ್ಮ ಒಂದು ಪರಿಶೀಲನೆ ಮಾಡದೆ ಗೋಡನ್ನಿಂದ ಹೆಂಗೆ ಡಿಸ್ಪ್ಯಾಚ್ ಆಯಿತು ನ್ಯಾಯಬೆಲೆ ಅಂಗಡಿಗಳಿಗೆ?
ಚೀಲ ಚೀಲಗಳು ಆ ಥರ ಬಂದಿದ್ದಾವೆ, ಕೆಲವು ಚೀಲಗಳು ಚೀಲಗಳು ಆ ಥರ ಬಂದಿದ್ದಾವೆ ಸರ್ ಅದು ಕೆಲವು ಕೆಲವು.
ಅಲ್ಲ, ಒಂದೆರಡು ಚೀಲ ಇಲ್ಲಲ್ಲ ಸರ್, ಎಲ್ಲ ಚೀಲ ನೀವು ನೋಡ್ದಂಗೆ ನಿಮ್ಮ ಮುಂದೆನೇ ನೋಡಿದ್ರಿ, ಒಂದೆರಡು ಚೀಲ ಇಲ್ಲ, ಎಲ್ಲ ಚೀಲಗಳಲ್ಲೂ ಅಷ್ಟೇ ಏನಾಗಿದೆ. ನೀವು ಡಿಸ್ಪ್ಯಾಚ್ ಆಗುವಾಗ ಏನಾದರೂ ಗೋಡನಿಗೆ ವಿಸಿಟ್ ಮಾಡ್ತೀರಾ? ಆಹಾರದ ಇದು ಗುಣಮಟ್ಟ ಪರಿಶೀಲನೆ ಮಾಡ್ತೀರಾ?
ಅವರು ಗೋಡನ್ ಮ್ಯಾನೇಜರ್ ಮಾಡ್ತಾರೆ ಸರ್, ಮ್ಯಾನೇಜರ್ ಚೆಕ್ ಮಾಡಿ ಕಳಿಸ್ತಾರೆ ಸರ್.
ನಿಮಗೆ ಸಂಬಂಧ ಇರೋದಿಲ್ವಾ?
ಸಂಬಂಧ ಇದೆ ಸರ್, ಅವರು ಚೆಕ್ ಮಾಡಿ ಕಳಿಸ್ತಾರೆ ಸರ್. ಅವರು ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಹೌದು.
ಅವ್ರು ಚೆಕ್ ಮಾಡಿದ್ದೇ ಫೈನಲ್ಲ, ನೀವು ಹೋಗೋದಿಲ್ಲ?
ಈಗ ಎಲ್ಲೋ ಅವರು ಒಂದು ಕಡೆ ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತ
ಯಾರು ಸರ್?
ಮ್ಯಾನೇಜರ್ ಅಂತ ಏನು ಹೇಳ್ತಿದ್ದೀರಿ, ಗೋಡನಲ್ಲಿ ಗುಣಮಟ್ಟದ ಆಹಾರ ಪರಿಶೀಲನೆ ಮಾಡಿ ನ್ಯಾಯಬೆಲೆ ಅಂಗಡಿಗೆ ಕಳಿಸೋದರಲ್ಲಿ ಅವರು ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತ ಆಯಿತು.
ಹಾಂ ಸರ್.
ಅವ್ರ ಮೇಲೆ ಏನು ಕ್ರಮ ತಗೊಂತೀರಿ?
ಈಗ ಸದ್ಯ ನೋಡ್ತೀನಿ ಸರ್, ನಾನು ಮತ್ತೆ ಚೆಕ್ ಮಾಡ್ತೀನಿ ಸರ್, ಮತ್ತೊಮ್ಮೆ ಚೆಕ್ ಮಾಡ್ತೀನಿ ಸರ್ ಈಗ.
ಡಿ ಸಿ ಸಾಹೇಬ್ರ ಗಮನಕ್ಕೆ ತಂದಿದ್ರು ಅದು ಮಾಧ್ಯಮದ ಮುಖಾಂತರ.
ಸರ್? ಈಗ ನಿಮ್ಮ ಜವಾಬ್ದಾರಿ ಏನು ಸರ್? ಈ ರೀತಿ ಬಂದಿದೆಯಲ್ಲ, ತಾವು ತಮ್ಮ ಜವಾಬ್ದಾರಿ ಏನು ಸರ್ ಈಗ?
ಸರ್ ಈಗಾಗಲೇ ಎಲ್ಲರಿಗೂ ಹೇಳಿದ್ದೀನಿ ಸರ್, ಈಗಾಗಲೇ ಎಲ್ಲರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ ಸರ್.
ಯಾವತ್ತು ಹೇಳಿದ್ರಿ ಸರ್?
ನಿನ್ನೆನೇ ಹೇಳಿದ್ದೀನಿ ಸರ್, ನಾನು ನಿನ್ನೆಯಿಂದ ಹೇಳಿದ್ದೀನಿ ಸರ್ ಎಲ್ಲರಿಗೂ, ಆ ಥರ ಬಂತಂದರೆ ಕಟ್ಟಿಡ್ರಿ ವಾಪಸ್ ಕಳಿಸ್ರಿ, ಯಾರಿಗೂ ಡಿಸ್ಟ್ರಿಬ್ಯೂಷನ್ ಮಾಡೋಕೆ ಹೋಗ್ಬೇಡ್ರಿ ಅಂತ ಹೇಳಿದ್ದೀನಿ ಸರ್.
ನಿಮ್ಮ ಗಮನಕ್ಕೆ ಯಾವಾಗ ಬಂತು ಸರ್?
ನಿನ್ನೆ ಬಂದಿದೆ ಸರ್.
ಯಾರು ತಗೊಂಬಂದರು?
ಸರ್
ನಿಮ್ಮ ಗಮನಕ್ಕೆ ಹಿಂಗಿದೆ ಅಂತ ಯಾರು ತಂದರು ಸರ್?
ಫೋನ್ ಮಾಡಿದ್ರು ಸರ್, ಕೆಲವು ಮಂದಿ ಫೋನ್ ಮಾಡಿದ್ರು, ಜೋಳ ಸರಿಯಾಗಿ ಜೋಳ ಸರಿಯಾಗಿಲ್ಲ ಅಂತ ಹೇಳಿ.
ಯಾರು ಸರ್? ಯಾರು ಸರ್?
ಇವರು ಯಾರೋ ಒಂದು ನಾಲ್ಕೈದು ಜನ ಮಾಡಿದ್ರು ಸರ್. ಸ್ವಾಮಿ ಅಂತೇಳಿ, ಮಲ್ಲಿಕಾರ್ಜುನ ಸ್ವಾಮಿ ಹಿಂಗೇನು ಯಾರೋ ಮಾಡಿದ್ರು ಸರ್, ಸಾರ್ವಜನಿಕರು ಮಾಡಿದ್ರು.
ಅದೇ ಯಾರು ಸರ್ ಅವರು? ಅದೇ ಅವ್ರೇನು ಸಾರ್ವಜನಿಕರ? ಸಾರ್ವಜನಿಕರ ಗಮನಕ್ಕೆ ಬ ಬರೋವರೆಗೂ ನೀವು ಅದರ ವಿರುದ್ಧ ಅದನ್ನು ಚೆಕ್ ಮಾಡೋ ಓಜಿಗೆ ಹೋಗಲಿಲ್ಲ.
ಕೆಲವೊಂದು ಚೀಲಗಳು ಆ ಥರ ನಾನು ಕೇಳಿದಾಗ ಕೆಲವೊಂದು ಚೀಲಗಳು ಆ ಥರ ಬಂದಿದ್ದಾವೆ ಸರ್ ಅಂತಂದ್ರು, ಅದನ್ನು ಕಟ್ಟಿಟ್ಟು ವಾಪಸ್ ಕಳಿಸ್ರಿ ಅಂತ ಹೇಳಿದ್ದೀನಿ ಸರ್. ಅಥವಾ ಯಾವುದೂ ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಂತ ಹೇಳಿದ್ದೀನಿ ಸರ್.
ಏನು ಸರ್, ಸಾರ್ವಜನಿಕರು ಹೇಳಿದ್ರು ನೀವು ಹಂಗೆ ಅದನ್ನು ಇವತ್ತೂ ಕಂಟಿನ್ಯೂ ಮಾಡ್ತಾರಂತ ಹೇಳಿದ್ರೆ ಅದು ಏನು ಹೇಳ್ಬೇಕೋ ಗೊತ್ತಿಲ್ಲ ಸರ್.
ಈಗ ತಾವು ಪರಿಶೀಲನೆ ವೇಳೆ ಹೋದಾಗ ಕೆಲವೇ ಕೆಲವು ನ್ಯಾಯಬೆಲೆ ವಿತರಕರು ಒಂಬೈನೂರು ಕಾರ್ಡ್ ಕೊಟ್ಟಿದ್ದೀವಿ, ಇನ್ನೂ ಒಂದು ಮುನ್ನೂರು ಕಾರ್ಡ್ ಇದ್ದಾವೆ, ಅವನು ಕೊಟ್ಬಿಡ್ತೀವಿ, ಏನೂ ಆಗಲ್ಲ ಅನ್ನೋ ಒಂದು ಉಡಾಫೆ ಉತ್ತರ ತಮ್ಮ ಬಳಿ ತಾವು ಇದ್ದಾಗೆ ಮಾಧ್ಯಮದವ್ರ ಜೊತೆ ಮಾತಾಡುವಾಗ ಹೇಳಿದರು ನ್ಯಾಯಬೆಲೆ ಅಂಗಡಿಯವರು.
ನ್ಯಾಯಬೆಲೆ ಅಂಗಡಿಯವರು.
ಅವರಿಗೆ ಏನು ಸೂಕ್ತ ಕ್ರಮ ತಗೊಂತೀವಿ ಸರ್?
ಅದೇ ಮತ್ತೆ ನಾನು ಇದು ಮಾಡ್ತೀನಿ ಸರ್, ಈಗ ಮತ್ತೊಮ್ಮೆ ಭೇಟಿ ಕೊಡ್ತೀನಿ ಸರ್, ಅಲ್ಲಿ ಭೇಟಿ ಕೊಟ್ಟು ಇದು ಮಾಡ್ತೀನಿ ಸರ್.
ಈಗ ಇರ್ತಕ್ಕಂಥ ಕಳಪೆ ಆಹಾರನ ವಾಪಸ್ ತಗೊಂಡು
ವಾಪಸ್ ಕೊಡು ಹಂಡ್ರೆಡ್ ಪರ್ಸೆಂಟ್ ಸರ್.
ಯಾವತ್ತು ತೊಗೊಂತೀರಿ ಸರ್?
ಈಗ ಸದ್ಯ ನಾನು ಮತ್ತೆ ಹೋಗ್ತೀನಿ ಸರ್, ಈಗ ಮುಗಿಸೋದು ಮತ್ತೆ ಹೋಗ್ತೀನಿ ಸರ್, ಮುಗಿಯೋತನಕ ಕೊಟ್ಟು ಮಾಡ್ತೀನಿ sir.
ಹಾಂ.
Thank you sir.